ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮೊಂದಿಗೆ ವಿಶೇಷ ವ್ಯಕ್ತಿಯಾದಂತಹ ಶ್ರೀ ಸತ್ಯನಾರಾಯಣ ಅವರನ್ನು ಪರಿಚಯಿಸುತ್ತಿದ್ದೇನೆ. ಇವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗುಡುಗುಂಟಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬ್ಯಾಂಕ್ ಕ್ಷೇತ್ರದಲ್ಲಿ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಮತ್ತು ಯಾಜ್ಞವಲ್ಕರು ಮತ್ತು kanva ಮಹರ್ಷಿಗಳ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ತಪೋಭೂಮಿಗಳ ಅಭಿವೃದ್ಧಿ ಪರವಾಗಿ ಅಭಿವೃದ್ಧಿಗಾಗಿ ಚಿಂತಿಸಿ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿ ಮತ್ತು ಆಧ್ಯಾತ್ಮಿಕದಲ್ಲಿ ಚಿಂತನೆ ಉಳ್ಳಂತಹ ಮತ್ತು ಅನೇಕ ಕೃತಿಗಳನ್ನು ರಚಿಸಿರುವ ಮತ್ತು ಗೀತೆಗಳನ್ನು ರಚಿಸಿರುವಂತಹ ಶ್ರೀ ಸತ್ಯನಾರಾಯಣ ಅವರನ್ನು ನಿಮ್ಮೊಂದಿಗೆ ಪರಿಚಯಿಸುತ್ತಿದ್ದೇನೆ. ನಮಸ್ಕಾರ. ತಮ್ಮ ಹೆಸರು?
ನನ್ನ ಹೆಸರು ಸತ್ಯನಾರಾಯಣ ಮುಜುಮದಾರ್ ಅಂತ.
ಸರ್, ತಮ್ಮ ಹುಟ್ಟು ಮತ್ತು ಬಾಲ್ಯ ಮತ್ತು ತಮ್ಮ ಜೀವನದಲ್ಲಿ ಬೆಳೆದಂತಹ ಮತ್ತು ತಮ್ಮ ಜೀವನದ ಅನುಭವದ ಬಗ್ಗೆ ಹೇಳಿ.
ನಾನು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗುಡುಗುಂಟಿ ಗ್ರಾಮದವನು. ನಾನು ಹುಟ್ಟಿ ಬೆಳೆದದ್ದು ಗುಡುಗುಂಟಿ ಗ್ರಾಮದಲ್ಲಿ. ನನ್ನ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಎಜುಕೇಶನ್ ಶಿಕ್ಷಣ ಏನಂದ್ರೆ ಗುಡುಗುಂಟಿಯಲ್ಲಿ ಆಯಿತು. ಮುಂದೆ ಕಾಲೇಜ್ ಎಜುಕೇಶನ್ ಇಳಕಲ್ಲಲ್ಲಿ ಆಯಿತು. ಮುಂದೆ MSc ಏನಂದ್ರೆ ಗುಲ್ಬರ್ಗದಲ್ಲಿ PG centre ತಾವಾಗ ಮಾಡಿದೆ. MSc ಮುಗಿದ ಮೇಲೆ ನಾ ಕೆನರಾ ಬ್ಯಾಂಕ್ ಜಾಯ್ನ್ ಆದಮೇಲೆ ಮೊದಲನೇ ಬ್ರಾಂಚ್ ನಂದು ಹೊಸದುರ್ಗ, ಗುಲ್ಬರ್ಗ, ಕೊಪ್ಪಳ, ಮಾಸೂರು ಮತ್ತು ಹರಿಯಾಣ, ಆಮೇಲೆ ಬಳ್ಳಾರಿ ಮತ್ತು ಮರಳಿ ಮಾಸೂರು, ಕೊಪ್ಪಳ. ಅದಾದಮೇಲೆ ಬಸವ ಕಲ್ಯಾಣಕ್ಕೆ ನಾನು ಮ್ಯಾನೇಜರಾಗಿ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿ ಮ್ಯಾನೇಜರಾಗಿ ಅಲ್ಲಿ ಬಂದೆ.
ಹೆಚ್ಚು ಸೇವೆ ಯಾವ ಇದರಲ್ಲಾಗಿದ್ದೆ ಸರ್? ರಾಯಚೂರ್ನಲ್ಲ ಅಥವಾ ಗುಲ್ಬರ್ಗ, ಎಲ್ಲಿ ಸರ್?
ಹೆಚ್ಚಿನ ಸೇವೆ ನಂದಾದದ್ದು ಮ್ಯಾನೇಜರ್ ಅಂತ ತಿಳ್ಕೊಂಡು ಹೆಚ್ಚಿನ ಸೇವೆ ಆದದ್ದು ಬಸವ ಕಲ್ಯಾಣದಲ್ಲಿ.
ಬಸವ ಕಲ್ಯಾಣ. ಕೊನೆಯದಾಗಿ ಇಲ್ಲಿ ರಾಯಚೂರಿನಲ್ಲಿ.
ಕೊನೆಯದಾಗಿ ರಾಯಚೂರಲ್ಲಿ. ಕೊನೆ 2.25 ವರ್ಷ ರಾಯಚೂರಲ್ಲಿ.
ಮತ್ತ ತಮಗೆ ಆಧ್ಯಾತ್ಮದ ಬಗ್ಗೆ ಒಲವು ಯಾವ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಿಮ್ಗೆ ಆಸಕ್ತಿ ಮೂಡಿತು? ಮತ್ತು ತಾವು ಅನೇಕ ಗೀತೆಗಳನ್ನ ರಚಿಸಿದ್ರಿ ಮತ್ತು ಕೃತಿಗಳನ್ನು ಹೊರತಂದ್ರಿ. ಇಷ್ಟೆಲ್ಲಕ್ಕೂ ಒಂದು ಆಧ್ಯಾತ್ಮದ ಒಂದು ಒಲವು ಮೂಡಿರೋದಕ್ಕೆ ಕಾರಣವಾದದ್ದು ಅಂಶ ಯಾವುದು? ಅದು ಹೇಗೆ ನಿಮ್ಗೆ ಇಷ್ಟೊಂದು ಈ ಒಂದು ಚಿಂತನೆಗೆ ನಿಮ್ಮನ್ನ ಕಾರಣವಾದ ಅಂಶ ಯಾವುದು ಅಂತ?
ನಾನು ಚಿಕ್ಕವನಿದ್ದಾಗಲಿಂದಲೂ ನಮ್ಮ ಹತ್ರ ಒಂದು ವಿಲಕ್ಷಣ ವಿಶ್ಲೇಷಣಾ ಒಂದು ಪ್ರವೃತ್ತಿ ಇತ್ತು. ಯಾವುದೇ ಒಂದು ಚಿಂತನೆ ಮಾಡೋಕ್ಕಾಗ್ಲಿ, ಯಾವುದೇ ಒಂದು ಕೆಲಸ ಮಾಡೋಕ್ಕಾಗ್ಲಿ, ಇದು ಯಾಕೆ ಮಾಡ್ಬೇಕು, ಇದರಿಂದ ಪರಿಣಾಮ ಏನು, ಯಾವುದೇ ಒಂದು ಧಾರ್ಮಿಕ ಕೆಲಸ ಇರಲಿ, ಸಾಮಾಜಿಕ ಕೆಲಸ ಇರಲಿ, ಅದು ಎಷ್ಟು ಮಟ್ಟಿಗೆ ಸಮಾಜನ ಜೋಡಿಸದ, ಜನರು ಜೋಡಿಸದ, ಆಮೇಲೆ ಎಷ್ಟು ಮಟ್ಟಿಗೆ ಅದು ಜನರ ಸಾತ್ವಿಕರನ್ನಾಗಿ ಮಾಡ್ತದ, ಆ ಒಂದು ಚಿಂತನೆ ನಾ ಚಿಕ್ಕವನಿದ್ದಾಗಲಿಂದ ಇತ್ತು.
ಕೆಲವೊಂದು ಕಾರಣದಿಂದ ಅದು ಅಭಿವೃದ್ಧಿ ಆಗ್ಲಿಕ್ಕೆ ಆಸ್ಪದ ಆಗಲಿಲ್ಲ. ಮುಂದೆ ಹೀಗೆ ನಾನು ಹೆಚ್ಚಿನ ಒತ್ತು ಏನಪ್ಪ ಶಿಕ್ಷಣಕ್ಕೂ ಕೊಟ್ಟಾಗ ಆ ಕಡೆನೇ ಲಕ್ಷ್ಯ ಹೋಯ್ತು. ಮುಂದೆ ಬ್ಯಾಂಕ್ ನೌಕರಿ ಸೇರಿದೆ. ಬ್ಯಾಂಕ್ ನೌಕರಿ ಸೇರಿದಾಗ ನಾನು ಕೊನೆಗೆ ಬಳ್ಳಾರಿಗೆ ಬಂದೆ 88, 86, 87 ಇಸ್ವಿಯಲ್ಲಿ. ಬಳ್ಳಾರಿಗೆ ಬಂದಾಗ ಒಬ್ರು ಹೀಗೆ ಕೇಳಿದ್ರು, ನಿಮ್ಮಷ್ಟು ಚಿಂತನೆಯ ಇಷ್ಟು ಗಾಢವಾದ ವಿಚಾರಧಾರೆ ಅದ, ನಿಮ್ದು ಯಾವ ಆರಾಧನೆ ಏನದ, ಉಪಾಸನೆ ಮಾರ್ಗ ಏನು ಅಂತ ಕೇಳಿದ್ರು. ನನಗೆ ಉಪಾಸನೆ ಮಾರ್ಗ ಯಾವ್ದೆಲ್ಲ ಬರೀ ಓದೋದ್ ಅಭ್ಯಾಸ, ಚಿಂತನೆ ಮಾಡ್ತೀನಿ, ರಾತ್ರಿ 2-2 3-3 ತಾಸು ಕೂತು ಚಿಂತನೆ ಮಾಡ್ತೀನಿ ಅಂತ ಹೇಳಿದ್ರು. ಸರ್, ಒಂದ್ ಏನಾದ್ರೂ ಆಚರಣೆ ಇರ್ಬೇಕು ಅಂತಂದ್ರೆ, ಏನ್ ಮತ್ತೆ ಏನ್ ಮಾಡ್ತೀರಿ, ಪೂಜೆ ಪುನಸ್ಕಾರ ಸಂಧ್ಯಾ ವಂದನೆ? ನಾನೇನು ಮಾಡೋದಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳಿದೆ.
ಹ್ಮ್
ಕೊನೆಗೆ ಅವರು ಇಲ್ಲ ಸಂಧ್ಯಾವಂದನಾದ್ರೂ ಮಾಡ್ಬೇಕು ಸರ್ ನೀವು ಅಂತಂದ್ರೆ. ಕೊನೆಗೆ ಏನಪ್ಪಾ ಅಂದ್ರೆ ಕೆಲವೊಬ್ಬರ ಹತ್ರ ಕೇಳಿದ್ವಿ, ಅವ್ರು ನಮ್ಗೆ ಯಾರು ಸಂಧ್ಯಾವಂದನ ಕಲಿಸ್ಕೊಡ್ಲಿಲ್ಲ. ಕೊನೆಗೆಪ್ಪ ಒಬ್ರು ಬನ್ನಂಜೆ ರಾಘವೇಂದ್ರ ತೀರ್ಥರ ಅಂತ ಒಬ್ರು ಯತಿಗಳು ಬಂದಿದ್ರು, ಅವ್ರ ಹತ್ರ ಹೋದ್ವಿ. ಅವ್ರು ಬಳ್ಳಾರಿಯಲ್ಲಿದ್ರು ಸ್ವಲ್ಪ ದಿವಸ. ಅವ್ರು ನನಗೆ ಸಂಧ್ಯಾವಂದನ ಕಲಿಸ್ಕೊಟ್ಟು ಅವರೊಂದು ಹೇಳಿದ್ರು, ನೀನು ಗಾಯತ್ರಿ ಉಪಾಸನೆ ಮಾಡು, ಅದನ್ನ ನಿನಗೆ ಮಾರ್ಗ ತಾನೇ ಸಿಗ್ತದೆ ಅಂತ.
ಹ್ಮ್
ಅದನ್ನ ಬಿಟ್ಟು ಬಿಡದೆ ಸಂಧ್ಯಾವಂದನ ಗಾಯತ್ರಿ ಉಪಾಸನೆ ಮಾಡ್ತಾ ಇದ್ದೆ.
ಹ್ಮ್
ಮುಂದೆ ಕೊಪ್ಪಳಕ್ಕೆ ಬಂದೆ. ಕೊಪ್ಪಳಕ್ಕೆ ಬಂದಾಗ ಆ ಉಪಾಸನೆಯ ಕಾರಣನೇ ಏನೋ ಗೊತ್ತಿಲ್ಲ ನನಗೆ.
ಹ್ಮ್
ದೇವರ ಪೂಜೆ ಮಾಡಬೇಕು, ಮತ್ತ ಮಂತ್ರಗಳನ್ನು ಕಲಿಬೇಕು ಅಂತ ಅನಿಸ್ತು
ಅದು ಗಾಯತ್ರಿ ಜಪದಿಂದ ನಿಮ್ಗೆ ಆಸಕ್ತಿ ಹೆಚ್ಚಾಯ್ತು.
ಪ್ರಭಾವದಿಂದ. ಅದಾದ್ಮೇಲೆ ಅಲ್ಲಿ ಕೇಳಿದೆ, ಯಾರು ಹೇಳಿಲ್ಲ. ಕೊನೆಗೊಬ್ಬರು ನಮ್ಮ ನಾರಾಯಣ ಶಾಸ್ತ್ರಿಗಳು ಅಂತ ಇದ್ರು, ಅವರು ಸ್ವತಂತ್ರ ಹೋರಾಟಗಾರರು, ನಮ್ಮ ಬ್ಯಾಂಕಿಗೆ ಬರ್ತಾ ಇದ್ರು ಅವರು.
ಹ್ಮ್ ಹ್ಮ್
ಅವ್ರನ್ನ ಕೇಳಿದೆ ನಾನು, ಏ ಬಾರಪ್ಪ ನಾನು ಕಲಿಸ್ಕೊಡ್ತೀನಿ ಅಂದ್ರೆ.
ಹ್ಮ್
ಅವ್ರ ಹತ್ರ 3 ವರ್ಷ ವೇದದ ಅಧ್ಯಯನ ಆಯ್ತು.
ಹ್ಮ್
ಬೆಳಗ್ಗೆ 5:30ರಿಂದ ಹಿಡಿದು 8:30ವರೆಗೆ ಪ್ರತಿನಿತ್ಯ ತಪ್ಪದೆ ಅವ್ರ ಹತ್ರ ಹೋಗ್ತಿದ್ದೆ.
ಹ್ಮ್
ಅವಾಗ ಅವ್ರಿಗೆ ಕೇಳಿದೆ, ಈ ಮಂತ್ರಗಳ ಅರ್ಥ ಆಗ್ತಾ ಇಲ್ಲ, ಬರೇ ಬಾಯ್ಪಾಠ ಮಾಡ್ತೀವಲ್ರಿ ಅಂದೆ. ಇಲ್ಲ, ಮಂತ್ರಗಳ ಅರ್ಥ ತನ್ನಷ್ಟು ತಾನೇ ಆಗ್ತದದು, ಸಾಧನೆ ಮಾಡ್ಕೊತ ಹೋದ್ರಿ ಅಂದ್ರೆ.
ಹ್ಮ್
ಅದು ಕಂಟಿನ್ಯೂ ಆತದು.
ಹ್ಮ್
ಮುಂದೆ ಅಲ್ಲಿಂದ ನಾನು ಪ್ರಮೋಷನ್ ಆಗಿ ಮ್ಯಾನೇಜರ್ ಬಸವ ಕಲ್ಯಾಣಕ್ಕೆ ಬಂದೆ. ಅಲ್ಲಿ ಬ್ಯಾಂಕದಲ್ಲಿ ಕೆಲವೊಂದು ಸಂಘರ್ಷ ಪ್ರಾರಂಭ ಆಯ್ತು.
ಹ್ಮ್
ಎಷ್ಟು ತೀವ್ರತೆ ಆಯ್ತು ಅಂದ್ರೆ ಬ್ಯಾಂಕ್ ಬಿಟ್ಟು ಹೋಗ್ಬೇಕು, ಅಷ್ಟು ಬೇಸರ ಆಗಿತ್ತು.
ಹ್ಮ್ ಹ್ಮ್
ಬ್ಯಾಂಕ್ ಬೇಡಪ್ಪ, ಇಷ್ಟೆಲ್ಲ ಕಷ್ಟದಲ್ಲಿ ಏನ್ ಮಾಡೋದು, ಬ್ಯಾಂಕ್ ರಿಟೈರ್ಮೆಂಟ್ ತಗೊಂಡ್ರೆ ಆತು, ಹೆಂಗಾರ VRS ಬರ್ದು ಬಿಟ್ಟು ಹೋಗ್ಬೇಕಂತ.
ಹ್ಮ್
ಅವಾಗ ನಮ್ಮ ಅಕ್ಕನ ಗಂಡ ನಮ್ಮ ಭಾವ ಇದ್ರೆ ಅವ್ರು ಬಂದಾಗ ಹೇಳಿದೆ, ಹಿಂಗಾದ ನಾನು ಬಿಟ್ಟು ಹೋಗ್ಬೇಕಂತ. ಏ ಇಲ್ಲ ಇಲ್ಲ ಬಿಟ್ಟು ಹೋಗ್ಬೇಡ, ನೀ ಪ್ರತಿನಿತ್ಯ 3 ದಿವಸ ಒಂದು 3-3 ಸಾವಿರ ಗಾಯತ್ರಿ ಜಪ ಮಾಡಿ ನೀನು 4ನೇ ದಿವಸ ಹೋಗು, ನಿನ್ನ ಸಮಸ್ಯೆಗಳು ಬಗೆಹರಿತಾವ.
ಎಷ್ಟಂದ್ರೆ
ಪ್ರತಿ ದಿವಸ 3-3 ಸಾವಿರ.
3000. ಹ್ಮ್
ನಾನು ಮಾಡ್ಕೊಂಡು ಹೋದೆ. ಒಂದು 3 ದಿವಸ ರಜೆ ಹಾಕಿದ್ದೆ.
ಯಾವ ಸಮಯದಲ್ಲಿ ಮಾಡ್ತಿದ್ರಿ? ಎಷ್ಟು ಗಂಟೆವರೆಗೆ ಕೂಡ್ತಿದ್ರಿ?
ಬೆಳಗ್ಗೆ ಎದ್ದು ಕೂಡಲೇ, ಬೆಳಗ್ಗೆ ಎದ್ದರೆ ಸುಮಾರು 4:30 5ಕ್ಕೆ ಅದು ಸುಮಾರು ಒಂದು 4 ತಾಸು ಹಿಡಿತಿತ್ತು.
ಹ್ಮ್ ಎಷ್ಟು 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 ಟೈಮ್ ತಗೋತಿತ್ತು? ಹಾ ಹಾ
ಆಮೇಲೆ 3 ದಿವಸ ಆಗಿ ಹೋದ್ಮೇಲೆ ಬ್ರಾಂಚಲ್ಲಿ ಎಲ್ಲ ಸಮಸ್ಯೆಗಳು ತನ್ನಷ್ಟಾನ ಸಾಲ ಆಗಿಬಿಟ್ಟಿದ್ದು.
ಹ್ಮ್. ಹ್ಮ್.
ಓಹೋ, ಇದ್ರ ಏನೋ ಅದ ಅಂತ ಅನಿಸ್ತೆ ನನಗೆ.
ಹ್ಮ್.
ಆಮೇಲೆ ಬ್ರಾಂಚ್ ಡೆವಲಪ್ಮೆಂಟ್ ಹಂಗೆ ಆಯ್ತು, ಡಿಪಾಸಿಟ್ ಮೊಬಿಲೈಸೇಷನ್ ಆಯ್ತು, ರಿಕವರಿ ಆಯ್ತು, ಎಲ್ಲ ರೀತಿಯಿಂದ ಒಳ್ಳೆ ಹೆಸರು ಬರ್ತಾ ಇತ್ತು.
ಹ್ಮ್.
ಆಮೇಲೆ ಅವ್ರು ಬಂದ್ರು ಮತ್ತೆ, ನಿನಗೆ ಪ್ರತಿನಿತ್ಯ ಇಷ್ಟು ಮಾಡೋದಾಗ್ಲಿಕ್ಕಿಲ್ಲ, ಕನಿಷ್ಠ 1,000 ಆದ್ರೂ ನೀನು ಗಾಯತ್ರಿ ಜಪ ಮಾಡು ಅಂದ್ರೆ ನಿನಗೆ ಮಾರ್ಗ ಸಿಗ್ತದೆ ನಿನಗೆ ಅಂತಂದ್ರು.
ಹ್ಮ್.
ಅದನ್ನ ತಪ್ಪದೆ ನಾನು ಮಾಡ್ಕೋತ ಹೋಗ್ತಿದ್ದೆ.
ಹ್ಮ್.
ಒಂದ್ ದಿವಸ ನಾ ಬ್ಯಾಂಕ್ ಬಂದ್ ಬ್ಯಾಂಕ್ ಮುಗಿಸ್ಕೊಂಡ್ ರಾತ್ರಿ 10 ಗಂಟೆ ಆಗಿರ್ಬೋದು.
ಹ್ಮ್.
ಹೌದಲ್ಲ, ನಮ್ಮ ಮನೆಯವರಾಗಲೇ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ರು. ನಾ ಇದು ಕೇಳ್ದೆ, ಹಿಂಗ ಬರೋದು ಲೇಟ್ ಆಯ್ತು ಬ್ಯಾಂಕಿಗೆ ಕೆಲಸ. ಅವ್ರಂದ್ರೆ ನಿಮ್ದು ಯಾವಾಗಲೂ ಇದೇ ಇರ್ತದ, ಒಂದ್ ದಿವ್ಸ 6 ಗಂಟೆ ಬರೋದಲ್ಲ ಅಂತ ಹೀಗ ಅಂದ್ರು. ಆಮೇಲೆ ನಾನು ಸಂಧ್ಯಾ ವಂದನೆ ಮಾಡಿ ಕೂತಿದ್ದೆ. ಯಾವಾಗ ನನಗೆ ತಿಳಿಯಲಾರ್ದೆ ನನಗೆ ಸಮಾಧಿ ಹತ್ತಿತ್ತು.
ಹ್ಮ್.
ಧ್ಯಾನ ಕೂತು ಸಮಾಧಿ ಹತ್ತಿತ್ತು.
ಸಮಾಧಿ ಆತೀತಂದ್ರೆ?
ಅಂದ್ರ ಇಂದ್ರಿಯಾತೀತ ಒಂದು ಸ್ಥಿತಿ, ನಿದ್ದೆ ಅಲ್ಲ, ನಿದ್ದೆ ಅಲ್ಲ, ನಿದ್ದೆಗಾರ ಹೊತ್ಕೊಂಡ್ಬಿಡ್ತೀವಿ, ಅದು ನಿದ್ದೆ ಅಲ್ಲ, ನಿದ್ದೆ ಸ್ಥಿತಿ ಅಲ್ಲ.
ಸ್ಥಿತಿ
ಹೌದಲ್ಲ. ಅವಾಗ ಒಂದು ಒಂದು ಮನುಷ್ಯನಲ್ಲಿ ಒಂದೇನೋ ಗೋಚರ ಆಯ್ತು ಆವಾಗ.
ಹ್ಮ್.
ಹಿಂಗ್ಯಾಕಾಯ್ತು ಮತ್ತೆ ಎಚ್ಚರ ಆಯ್ತು. ಅವಾಗಲೇ ಸುಮಾರು 11 ಗಂಟೆ ಆಗಿತ್ತು. ಅರೆ ಏನಾಯ್ತು ಹಿಂಗ್ಯಾಕ ಅನಿಸಿತು ನನಗೆ ಅಂತ.
ಹ್ಮ್.
ಮತ್ತು ಊಟ ಮಾಡಿ ಮಲ್ಕೊಂಡೆ. ಅದು ನನಗೆ ಪ್ರೇರಣೆ ಕೊಡ್ತು, ಅದೇನು ಕಂಡೇನಿ ಅದನ್ನು ಬರೀತಾ ಹೋಗ್ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ನನ್ನ ಹತ್ರ ಶಬ್ದಗಳಿಲ್ಲ, ಯಾಕಂದ್ರೆ ನಾನು MSc mathematics ಅಲ್ಲ, Kannada ಶಬ್ದಗಳಿಲ್ಲ.
ಹ್ಮ್.
ಅವಾಗ ನಾ ಒಬ್ರು ಕೇಳಿದೆ, Kannada ಏನು ಬರೀಬೇಕಂತ ಅನ್ಸಕತ್ತೀರಿ, ಶಬ್ದಗಳಿಲ್ಲ ಏನ್ ಮಾಡ್ಲಿ ಅಂತ. ಯಾವ್ರ ಕವನ ಪುಸ್ತಕ ನೋಡ್ರಿ ಅಂದ್ರು.
ಹ್ಮ್.
ನನ್ನ ಟೈಮ್ ಎಲ್ಲದ್ರಿ ಅಂತ ಅಂದೆ. ಇಲ್ಲ ಒಂದ್ ಕೆಲಸ ಮಾಡ್ರಿ, ದಿವಸ ಮಲಗೋ ಕಾಲಕ್ಕೆ ರಾತ್ರಿ ಒಂದ್ ಅರ್ಧ ತಾಸು Kannada ಡಿಕ್ಷನರಿ ನೋಡ್ರಿ ಅಂದ್ರು.
ಹ್ಮ್.
ಅವಾಗ ತಲೆ ಎಷ್ಟು ಶಾರ್ಪ್ ಆಗಿತ್ತಂದ್ರೆ ಬ್ಲಾಟಿಂಗ್ ಪೇಪರ್ ಆದಂಗ ಆಗಿತ್ತು. ಏನ್ ಶಬ್ದ ಓದ್ತಿದ್ನೆಲ್ಲ ತಲೆ ಕೊಡ್ತಿದ್ದು.
ಹ್ಮ್. ಹ್ಮ್. ಅಲ್ಲ, ತಮ್ಮ ಕೆಲವೊಂದು ನಾನು ಪುಸ್ತಕಗಳು ನೋಡಿನಿ, ಅಲ್ಲಿ ನೀವು ಬರ್ದಿರ್ತಕ್ಕಂಥದ್ದು ಸಮಯ ಬರ್ದಿರ್ತೀರಿ, 3 ಗಂಟೆ 4 ಗಂಟೆಗೆ ಬರ್ದಿರ್ತೀನಿ ಅಂತಂದು.
ಹೌದೌದು,
ಅದೆಲ್ಲ ಹೆಂಗ್ ಸಾಧ್ಯ ಆಯ್ತ್ರಿ?
ಅಲ್ಲ, ಅದು ಅದು ಅಂತಸ್ಫೂರ್ತಿ ಅಂದ್ರೆ ಅಂತ ಪ್ರೇರಣೆ ಅಂದ್ರೆ ಎಷ್ಟು ಪವರ್ಫುಲ್ ಇತ್ತಂದ್ರೆ ನಾನು ಸುಮ್ಮನೆ ಕುಡ್ಬಿಡಿಸಿದ್ದಿಲ್ಲ, ಅದು ಬರೀ ಬರೀ ಅಂತಿತ್ತು.
ಹ್ಮ್. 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 ಅದು ಆ ಟೈಮ್ಗೆ ಹೊಳೆಣ ಹಂಗೆ ಬರ್ದ್ ಬಿಡ್ತಿದ್ರೆ.
ಬರ್ದುಕೊಳ್ಳೆ ನಾನು ಬರ್ದು ಬಿಡ್ತಿದ್ದೆ.
ಹ್ಮ್.
ಹೌದಲ್ಲ. ಹೀಗೆ ಮತ್ತ ಒಂದ್ಸಲ ಹಿಂಗೆ ಎಲ್ಲ ಹಾಡುಗಳು ನೆನಪಿಲ್ಲ ನನಗೆ, ಕೆಲವೊಂದು ಹಾಡುಗಳು ಗಟ್ಟಿಯಾಗಿ ನೆನಪಿಳದವು.
ಹ್ಮ್. ಇನ್ನೊಂದು ಹೆಚ್ಚು ಎಷ್ಟು ಪುಸ್ತಕ ಬರೆದ್ರು ತಾವು kanva maharishi ಮತ್ತೆ ಯಾಜ್ಞವಲ್ಕರ ಮತ್ತು ತಪೋಭೂಮಿ, ಅವರ ತಪೋಭೂಮಿಗಳ ಬಗ್ಗೆ ಹೆಚ್ಚು ಅದೇ ವಿಷಯದ ಬಗ್ಗೆನೇ ನೀವು ರಿಸರ್ಚ್ ಮಾಡಿ ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಅನೇಕ ಕಲ್ಲುಗಳನ್ನ ಮತ್ತೆ ಅಲ್ಲಿ ಭೂಮಿಯಲ್ಲಿರ್ತಕ್ಕಂಥ ಮಣ್ಣುಗಳನ್ನೆಲ್ಲ ಸಂಗ್ರಹಿಸಿ ಇಟ್ಟು ಅದೊಂದಷ್ಟು ಆ ದೇವ್ರ ಮೇಲಿಂದ ಒಲವುಗೆ.
ಅದು ನಿವೃತ್ತಿ ಆದ ನಂತರ.
ನಿವೃತ್ತಿ ಆದ ನಂತರ.
ಆದ ನಂತರ. ನಿವೃತ್ತಿ ಆಗೋರಿಗೆ ಅದರದ್ದು ಜ್ಞಾನ ನನಗಿಲ್ಲ.
ಹ್ಮ್.
ಅದಲ್ಲ, ಅದು ಇದ್ದಿಲ್ಲ.
ಹ್ಮ್.
ಈಗ ಅದಕ್ಕೆ ಏನಪ್ಪಾ, ಕವನಗಳು ಬಂದಾಗ ಮನುಷ್ಯನ ಭಾವನೆಗಳು ಬಂದಾಗ ಭಾವನೆ ಕವನಗಳಾಗ್ತಿದ್ವು.
ಹ್ಮ್.
ಹೌದಾ? ಹೀಗಾಗಿ ಏನಪ್ಪಾ ಅಂದ್ರೆ ಒಂದು ಒಂದು ಹಂಗೆ ಉದಾಹರಣೆ ಹೇಳ್ತೀನಿ. ಒಂದ್ಸಲ ಬೆಳಗ್ಗೆ ಮುಂಜಾನೆ ಎದ್ದು ವಾಕಿಂಗ್ ಎಲ್ಲ ಹೋದೆ ದಾವಣಗೆರೆಗೆ ಇದ್ದಾಗ.
ಹ್ಮ್.
ವಾಕಿಂಗ್ ಮಾಡಿ 5 ಗಂಟೆ ಆಗಿತ್ತು, 6 ಗಂಟೆ ಆಗಿತ್ತು. ಅವಾಗ ಈ ಕಡೆ ಸೂರ್ಯನ ಇದ್ದಿಲ್ಲ, ಈ ಕಡೆ ಚಂದ್ರನ ಇದ್ದಿಲ್ಲ.
ಹ್ಮ್.
ಸುಮ್ಮನೆ ಒಂದು ಸ್ವಲ್ಪ ಬೆಳಕಿತ್ತು, ಕಣ್ ಬೆಳಕು ಅಂತಾರಲ್ಲ, ಕಣ್ ಬೆಳಕಿತ್ತು.
ಹ್ಮ್.
ಹಂಗ ನೋಡ್ಕೋತ ಹೋದೆ. ಅವಾಗ ಏನಂದ್ರೆ ಆಕಾಶದಿಂದ ಒಂದು ವಿಚಿತ್ರವಾದ ಚಂದ ಬೆಳಕು ಅಂತ.
ಹ್ಮ್.
ನಾನು ಎಷ್ಟು ಇಲ್ಲಿವ್ರು ನನ್ನ ಜೀವನದಲ್ಲಿ ನೋಡಿಲ್ಲ ನಾನು, ಎಷ್ಟು ಚಂದ ಬೆಳಕು, ಏನು ಸೂರ್ಯೋದಯ ಆಗ ಕಾಲಕ್ಕೆ ಹುಡ್ತದೋ ನನ್ನ ಸಲಹೆ ಕಂಡದೋ ಗೊತ್ತಿಲ್ಲ.
ಹ್ಮ್.
ಅದಲ್ಲ, ಅದು ನನ್ಗೆ ಎಷ್ಟು ಪ್ರೇರಣೆ ಕೊಡ್ತಂದ್ರೆ ಅವಾಗ ನನ್ನ ಬಾಯಿಂದ ಬಂದಿರತಕ್ಕಂಥ ಕವನ ಇನ್ನೂ ನೆನಪದ.
ಹ್ಮ್.
ಅದಲ್ಲ, ಅವಾಗ ಸೂರ್ಯ ಇದ್ದಿಲ್ಲ, ಚಂದ್ರ ಇದ್ದಿಲ್ಲ.
ಹ್ಮ್. ಯಾವ್ದಾದ್ರು ನೆನಪಿದ್ರೆ ಹೇಳಿ.
ಅವಾಗ ನೇಸರ ನಿಲ್ಲದ ಚಂದಿರ ನಿಲ್ಲದ ಉದಯ ಕಾಲದ ಶುಭಗಳಿಗೆಯಲ್ಲಿ ಬಯಲಲ್ಲಿ ನಿಂತು ನಿನ್ನ ನೆನೆಯುವಾಗ ಹರಿಯಿತೆಲ್ಲಿಂದ ಈ ಹೊಂಬೆಳಕು, ಕಾಣದ ದಾವ ಹೊನ್ನ ಕಿರಣಗಳ ವಕ್ರೀಭವನೋ ಪ್ರತಿಫಲನವೋ ತಿಳಿಯಲಾಗದ ನಾನು ಕುಣಿದೆನು ಬಾಹುಗಳ ತೆರೆದ ಬಯಲಿನಲ್ಲಿ, ನನ್ನನೆ ನಾನು ಸುತ್ತುತ್ತ ಕುಣಿಯುತ್ತ ಹೊಂಗಿರಣದ ಬೆಳಕನ್ನು ಸವಿಯುತ್ತ ಎಷ್ಟು ಹೊತ್ತು ಕುಣಿದು ದಣಿದರು ನೇಸರ ಮೂಡಲಿ ಇಲ್ಲವಾನಲಿ, ಭಾವಲೋಕವು ಅಭಾವಲೋಕವು ದೇವಭಾವನು ಸುರಿಸುತ್ತಿರುವ ಈ ಹೊಂಗಿರಣಕ್ಕೆ ಯಾವ ರೀತಿಯಲ್ಲಿ ಧನ್ಯವಾದ ಅರ್ಪಿಸಲು ಶ್ರೀ ಪ್ರಭು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನಾನು ಭಗವಂತಗೆ ಶ್ರೀ ಪ್ರಭು ಅಂತೀನಿ, ಪ್ರಭು ಅಂತೀನಿ, ನನ್ನ ಒಡೆಯತ.
ಹ್ಮ್. ಹ್ಮ್. ಹೌದು.
ಅದಲ್ಲ, ಅದು ಪ್ರಿಯ ಪ್ರಭು. ಈ ರೀತಿ ಏನಂದ್ರೆ ಹಂಗೆ ಬರ್ಕೋತ ಹೋದೆ, ಬರ್ಕೋತ ಹೋದೆ, ಒಂದು 5-6 ಸಾವಿರ ಹಾಡು.
ಒಟ್ಟಾರೆ ಎಷ್ಟು ಪುಸ್ತಕಗಳು ಬರೆದ್ರಿ? ಒಂದು ಅಂದಾಜು.
ನಾನು ಪಬ್ಲಿಷ್ ಮಾಡಿದ್ದು ಒಂದು 24 ಪುಸ್ತಕವ, ಒಂದು 2000 ಹಾಡುಗಳು ಇರ್ಬೋದು.
ಹ್ಮ್. 2000 ಹಾಡುಗಳು.
ಇನ್ನೊಂದು 3000 ಹಾಡು ಪಬ್ಲಿಷ್ ಮಾಡಿಲ್ಲ ಹಂಗೆ ಅವ.
ಮಾಡಿಲ್ಲ. ಹ್ಮ್.
ಅದಾದ್ಮೇಲೆ ರಿಟೈರ್ ಆದೆ 2010ರಲ್ಲಿ.
ಹ್ಮ್. ಹ್ಮ್.
ರಿಟೈರ್ ಆಗಿದ್ರ ಮೊದಲು ನನ್ನ ತಲೆಗೆ ಬಂತು, ರಿಟೈರ್ ಆದ್ಮೇಲೆ ನಾನು ಏನ್ ಮಾಡ್ಲಿ ಅಂತ ತಲೆ ಬಂತು.
ಹ್ಮ್. ಹ್ಮ್.
ಅವನು ನನ್ನ ಮೂಲ ಏನು, ನನ್ನ ಒರಿಜಿನ್ ಏನು, ಅದಲ್ಲ ನನ್ನ ಒರಿಜಿನ್ ಏನು, ಅದಲ್ಲ ಯಾವ ಸಂಸ್ಕಾರದಿಂದ ಬಂದೆ ನಾನು, ನನ್ನ ಜನ್ಮ ಹೆಂಗಾತು ಅಂತ ವಿಚಾರ ಮಾಡ್ತಾ ಕೂತಾಗ ಅವಾಗ ಎಲ್ಲ ನಮ್ದೇನಪ್ಪ ಅಂದ್ರೆ ಯಾಜ್ಞವಲ್ಕ ಪ್ರಣೀತ ಇವರು ಕಣ್ಣು ಶಾಖೆಯ ಇದು ನಮ್ದು.
ಹ್ಮ್. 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 ಹ್ಮ್.
ಹೌದಲ್ಲ. ಮುಂದೆ ಏನಪ್ಪಾ ಅಂದ್ರೆ ಮಾಧವ ತೀರ್ಥರು ಕಣ್ಣು ಮಠ ಸ್ಥಾಪನೆ ಮಾಡಿದ್ರು ಅಂತ ಕೇಳಿದ್ದೆ ನಾನು. ಆಗ ಕಣ್ಣು ಮಠ ಸ್ಥಾಪನೆ ಮಾಡಿದ್ರು, ಅವ್ರು ಎಲ್ಲಿ ಮಾಡಿದ್ರು, ಅವ್ರ ಕಥೆ ಏನು ಅಂತ ಕೇಳಲಿಕ್ಕೆ ಪ್ರಯತ್ನ ಮಾಡಿದೆ.
ಹ್ಮ್. ಅವರು ತಿಳ್ಕೊಕು.
ನನಗೆ ಒಂದು ಹಳೆಯ ಕಥೆ ಸಿಕ್ತು, ಅದು ಮನಸ್ಸಿಗೆ ಸಮಾಧಾನ ಸಿಗ್ಲಿಲ್ಲ.
ಹ್ಮ್. ಹ್ಮ್.
ಯಾವುದೋ ಒಂದು ಸಣ್ಣ ಪುಸ್ತಕ ಇತ್ತು. ಆಮೇಲೆ ಒಬ್ರು ಹೇಳಿದಾರೆ, ಬುದ್ಧಿನ ಹೋಗ್ರಿ, ನಿಮ್ಗೆ ಪ್ರೇರಣೆ ಸಿಗ್ತದ, ನೀವು ಏನಾರು ನೀವೇ ಬರ್ದು ಬಿಡ್ರಿ ಅಂದ್ರು. ಬುದ್ಧಿನ ಹೋದಾಗ ಏನಪ್ಪಾ ಅಂದ್ರೆ
ಎಲ್ಲಿ ಬರ್ತೀರ ಅದು ಬುದ್ಧಿನಿ?
ಬುದ್ಧಿನಿ ಈ ಸದ್ಯಕ್ಕೆ ಅದು ಮಸ್ಕಿ ತಾಲೂಕದಾಗ ಬರ್ತದೆ.
ಹ್ಮ್. ಹ್ಮ್.
ಪಾಮನ ಕಲ್ಲೂರ್ಲಿಂದ ಒಂದು 6-8 ಕಿಲೋಮೀಟರ್ ಆಗ್ತದೆ.
ಹ್ಮ್ ಹ್ಮ್ ಅಲ್ಲಿ ಹೋದ್ರಿ?
ಪಾಮನ ಹೋದೆ, ದರ್ಶನ ಮಾಡ್ಕೊಂಡೆ. ಅವಾಗ ಏನಪ್ಪಾ ಅಂದ್ರೆ ಅಲ್ಲೊಂದು ಬೋರ್ಡ್ ಇತ್ತು, ಶ್ರೀಮದ್ ಗಣಮಠ ಹುಣಸಿಹೊಳೆ, ಬ್ರಾಕೆಟ್ ನಲ್ಲಿ veeraghatta ಸಂಸ್ಥಾನ ಅಂತ ಇತ್ತು.
ಹ್ಮ್ ಹ್ಮ್ veeraghatta. ಹ್ಮ್
veeraghatta ಸಂಸ್ಥಾನ ಎಲ್ಲಿಂದ ಬಂತದ್ದು ಕೇಳಿ ಕೇಳಿದೆ ನಾನು.
ಹ್ಮ್
ಯಾರೋ ಸರಿಯಾಗಿ ಉತ್ತರ ಕೇಳಿ, ಯಾರನ್ನ ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ನಿನ್ಗೊಲ್ಲೇ ಹೇಳ್ತೀನಿ. ಮಠದಾಗ ಕೇಳಿದ್ರೆ ಆ ತೊಂಡೇನ್ ಮಾಡ್ತಪ್ಪ, ಹಾಳು ಬಿದ್ದೋಗಿದ್ದ ಊರು ಅಂದ್ರೆ. ಅಲ್ಲಿ ಎಲ್ಲಿ ಅದಾರೆ ಅಂದ್ರೆ ಯಾರು ಹೇಳಿಲ್ಲ.
ಹ್ಮ್
ಕೊನೆಗೆ ಒಬ್ಬ ಪುಣ್ಯಾತ್ಮ ಹೇಳಿದೆ, ಸರಿ ವೀರಗೋಟ ವೀರಗೋಟ ಅಂತಾರಲ್ಲ ಅದೇ veeraghatta ಅಂತ.
ಹ್ಮ್
ಅವಾಗ ಹಂಗೋ ಮಾಡಿ ಅಲ್ಲಿ ಹೋದೆ. ಅಲ್ಲಿ ಮಠ ಅಂತಕ್ಕಂಥ ಜಾಗ ಅಲ್ಲಿ ಏನು ಇರ್ಲಿಲ್ಲ, ಹೌದಲ್ಲ, ಏನೋ ಬಿದ್ದ ಜಾಗ ಇತ್ತು, ಹೌದಲ್ಲ.
ಹ್ಮ್
ಮತ್ತ ಆಮೇಲೆ ಚಿಂಚೋಳಿ ಗ್ರಾಮ ಪಂಚಾಯತಿ ಹೋಗಿ ನಾ ಕೇಳಿದೆ, ಇಲ್ಲಿ ಮಠ ಇದು ಕಣ್ಣು ಮಠದ ಜಾಗ ಅಂತ, ನಮ್ಮ ರೆವೆನ್ಯೂ ರೆಕಾರ್ಡ್ದಾಗ ಯಾವ್ದು ಮಠ ಜಾಗ ಇಲ್ರಿ ಅಂತ ಅಂದ್ರು.
ಹ್ಮ್
ಯಾವ್ದು ಜಾಗ ಇಲ್ಲ. ಅವ್ರೇನೋ ಅಂದ್ರು 1950ನೇ ಇಸ್ವಿಯಲ್ಲಿ ಯಾರ್ಯಾರು ಇರ್ತಿದ್ರು ಅವ್ರಿಗೆ ಮಾತ್ರ ಏನಂದ್ರೆ ಮನೆಗಳನ್ನೆಲ್ಲ ಮಾಡಿಕೊಟ್ವಿ, ಮತ್ತ ಯಾರು ಕೇಳಿಲ್ಲ ಅವೆಲ್ಲ ಗಾಂವಠಾಣ ಆಗ್ಬಿಟ್ಟವ, ಬಿದ್ದೋಗ್ಬಿಟ್ಟವ, ಅದ್ ಯಾವ್ದು ರೆಕಾರ್ಡ್ ಇಲ್ಲ ಅದಕ್ಕೆ ಅಂದ್ರೆ.
ಹ್ಮ್ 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 ಹ್ಮ್
ನಾನು ಯಾವ್ದು ರೆಕಾರ್ಡ್ ಇಲ್ಲದ್ರಿಲ್ಲ, ಇದೊಂದು ಜಾಗದಲ್ರಿ, ಇದೊಂದು ಜಾಗ ನಮಗ ಬರ್ದ್ ಕೊಡ್ರಿ, ನಮ್ಗ ಮಾಧವ ತೀರ್ಥರ ತಪ್ಪು ಭೂಮಿ ಅಂತ ಬರ್ದ್ ಕೊಡ್ರಿ, ನಾವ್ ಅದನ್ನೇನಪ್ಪ ಡೆವಲಪ್ ಮಾಡ್ಕೋತೀವಿ ಅಂತ.
ಹ್ಮ್ ಹ್ಮ್
ಅದೊಂದು 100 ಬೈ 100 ಜಾಗ ಬರ್ದ್ ಕೊಟ್ರೆ ಅದನ್ನ ಒಂದ್ 5 ಲಕ್ಷ ಖರ್ಚು ಮಾಡಿ ಅವಾಗೆಲ್ಲ ಸ್ವಲ್ಪ ಡೆವಲಪ್ ಮಾಡಿದ್ವಿ.
ಅದಲ್ಲದೆ ಸರ್, ಈ ನಮ್ಮ ರಾಯಚೂರಿನಲ್ಲಿ ಈ ಕ್ಷೇತ್ರದಲ್ಲಿ ಅಲ್ಲದೆ ನಿಮ್ಮನ್ನ ಮಹಾರಾಷ್ಟ್ರ ಆ ಕಡೆ ಎಲ್ಲ ನಿಮ್ಮನ್ನ ಗುರುತಿಸ್ತಾರಲ್ಲ, ಅದ್ರದ್ದು ಏನು ವಿಶೇಷತೆ? ಆ ಕಡೆ ಎಲ್ಲ ನೀವು ಏನು ಯಾವ ತರ ಇದ್ ಮಾಡಿದ್ರಿ?
ಅದ ಹೆಂಗಂದ್ರೆ ಅಲ್ಲಿ ಮುಗಿತದು.
ಹ್ಮ್
ಮುಗಿತಾಗ ಸುಮ್ಮನೆ ಕೂತಿದ್ದೆ ನಾನು.
ಹ್ಮ್
ಕೂತಾಗ ಮನುಷ್ಯನಲ್ಲಿ ಒಂದು ಪ್ರಬಲವಾದ ಧ್ವನಿ ಹುಟ್ಟಿತು.
ಹ್ಮ್
ಹೌದಪ್ಪ, ನೀನು 200 ವರ್ಷ ಹಿಂದ್ಗಡೆ ಆಗಿರ್ತಕ್ಕಂಥ ನನ್ನ ತಪೋಭೂಮಿ ಪರಿಸ್ಥಿತಿನೇ ಹಿಂಗದ, 5000 ವರ್ಷ ಹಿಂದೆ ಆಗಿ ಹೋಗಿರ್ತಕ್ಕಂಥ ಕಣ್ಣೂರ್ದು ಮತ್ತು ಯಾಜ್ಞವಲ್ಕ್ಯರದು ತಪೋಭೂಮಿಗಳು, ಅವ್ರ ಜನ್ಮಸ್ಥಾನಗಳು ಹೆಂಗಿರ್ಬೋದು, ಅದನ್ನ ಹುಡುಕಿ ನಿನ್ನ ಸಮಾಜದ ಮುಂದೆ ಇಡು ಅಂತಕ್ಕಂಥ ಪ್ರೇರಣೆ ಆಯ್ತು.
ಹ್ಮ್ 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 ಅದೇ ಯಾವ ಟೈಪ್ ಅಂತ ಹೆಂಗ ಅನಿಸ್ತು?
ಪ್ರೇರಣೆ ಆಯ್ತು ನನಗಷ್ಟೇ, ಪ್ರೇರಣೆ ಆಯ್ತು ಮನುಷ್ಯನಲ್ಲಿ.
ಒಟ್ಟು ಒಂದೊಂದು ಕಲ್ಪನೆ ಮೂಡಿ ಅದನ್ನ ಮಾಡ್ಬೇಕಂತ ಬಂತು.
ಅವಾಗ ಅದು ಆ ಪ್ರಬಲವಾದ ಇಚ್ಛೆ ಹುಟ್ಟಿತು.
ಹ್ಮ್ ಹ್ಮ್ ಗೊತ್ತಿಲ್ಲ.
ಯಾಕೆ ಹುಟ್ಟಿತು ಗೊತ್ತಿಲ್ಲ ನನಗೆ. ಆ ಜಾಗದಲ್ಲಿ ಕೂತಾಗ ಹುಟ್ಟಿತು, ಹೌದಲ್ಲ.
ಹ್ಮ್
ಅವಾಗ ಏನಪ್ಪಾ ಅಂದ್ರೆ ನಾನು ಯಾಜ್ಞವಲ್ಕ್ಯರ ಪುಸ್ತಕ ತಗೊಂಡೆ, ಅದ್ಯಾವ್ದು ಭಾರತ ಭಾರತಿ ಪುಸ್ತಕ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೆ ಬೆಂಗಳೂರಿಗೆ ಹೋದೆ, ಯಾಜ್ಞವಲ್ಕ್ಯರು ಯಾರ್ಯಾರು ಬರೆದ ಪುಸ್ತಕ ಅವೆಲ್ಲ ತಗೊಂಡೆ, ಅವೆಲ್ಲ ಓದಿದೆ.
ಹ್ಮ್
ಬಟ್ ಎಲ್ಲಿಯೂ ಏನಪ್ಪಾ ಅಂದ್ರೆ ಅವರು ಎಲ್ಲಿ ತಪಸ್ ಮಾಡಿದ್ರು, ಎಲ್ಲಿ ಹುಟ್ಟಿದ್ರು ಅನ್ನಕ್ಕಂತಕ್ಕಂಥ ಸ್ವಚ್ಛ ಕ್ಲಿಯರ್ ಇಲ್ಲ.
ಹ್ಮ್
ಒಂದು ಬರ್ತದೆ ಜನಕಪುರದಲ್ಲಿ ಅವರು ಇದಾಯ್ತು, ಅಲ್ಲಿ ಬಹುದಕ್ಷಿಣ ಯಾಗದಲ್ಲಿ ಅವರು ಇದ್ರು, ಅಷ್ಟು ಬರ್ತದೆ ಹೊರತಾಗಿ ಉಳಿದು ಬರ್ಲಿಲ್ಲ.
ಹ್ಮ್ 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 ಮತ್ತೆ ಅಭಿವೃದ್ಧಿ ಬಗ್ಗೆನೂ ಸ್ವಲ್ಪ ತಾವು ಮನಸ್ಸು ತೋರ್ಸ್.
ಕೊನೆಗೆ ಅದ ಅವಾಗೇನು ಬಂದ್ರೆ ನಾನು ಮತ್ತೆ ಕೆಲವೊಂದ್ ಕಡೆ ಎಲ್ಲ ಹೋಗಿ ನನಗೊಂದು ಮರಾಠಿ ಪುಸ್ತಕ ಸಿಕ್ಕಿತು, ಅದರ ಯಾಜ್ಞವಲ್ಕ್ಯ ಚರಿತ್ರೆ ಅಂತಿತ್ತು, ಅದನ್ನು Kannada ದಾಗ ಟ್ರಾನ್ಸ್ಲೇಷನ್ ಮಾಡ್ಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದ್ರಾಗ ಯಾಜ್ಞವಲ್ಕ್ಯರ ತಪೋಭೂಮಿ ವಡ್ನಗರ ಅಂತಿತ್ತು, ಅವು ಆಮೇಲೆ ಜನ್ಮಸ್ಥಾನ ವಡ್ನಗರ ಅಂತ ಇತ್ತು.
ಹ್ಮ್.
ಅದು ಎಲ್ಲಿ ಅಂದ್ರೆ ಗುಜರಾತದ ಮೆಹಸಾಣ ಜಿಲ್ಲಾದಲ್ಲಿ.
ಹ್ಮ್.
ಹೌದಲ್ಲ, ಅಲ್ಲಿ ಹೋಗಿ ಮತ್ತೆ ಅದನ್ನೆಲ್ಲ ಹುಡುಕಿ ಆಮೇಲೆ ಅಲ್ಲಿ ಜನರ ಸಂಪರ್ಕ ತಗೊಂಡು ಆಮೇಲೆ ಅವಾಗ ನರೇಂದ್ರ ಮೋದಿ ಅವರು ಚೀಫ್ ಮಿನಿಸ್ಟರ್ ಇದ್ರು, ಅವಾಗ ಅವ್ರಿಗೆ ರಿಪ್ರೆಸೆಂಟೇಷನ್ ಕೊಟ್ಟು, ಹೌದಲ್ಲ, ನಮ್ಗೇನಪ್ಪ ಅಂದ್ರೆ ಅವಾಗ ಸುಮಾರು ಒಂದು 4-5 ವರ್ಷದ ಪ್ರಯತ್ನ ಮೇಲಿಂದ ಅದು 3 ಕೋಟಿ 17 ಲಕ್ಷ ಸ್ಯಾಂಕ್ಷನ್ ಆಯ್ತು.
ಹ್ಮ್. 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 ಅದರ ಅಭಿವೃದ್ಧಿಗಾಗಿ.
ಅದರ ಅಭಿವೃದ್ಧಿಗಾಗಿ.
ಹ್ಮ್. ಹ್ಮ್.
ಈಗ ಏನಪ್ಪಾ ಅಂದ್ರೆ ಮತ್ತೆ ಅದು ಅಡಿಷನಲ್ ಆಗಿ ಮತ್ತೀಗ 14 ಕೋಟಿ 64 ಲಕ್ಷದವರೆಗೆ ಏನು ಇನ್ಕ್ರೀಸ್ ಮಾಡ್ಯಾರೆ.
ಹ್ಮ್. ಹ್ಮ್.
ಅದು ಡೆವಲಪ್ಮೆಂಟ್ ವರ್ಕ್ ನಡೆದದ, ಅದೊಂದು ಅಭಿವೃದ್ಧಿ ಕೆಲಸ.
ಹ್ಮ್. ಹ್ಮ್.
ಅದಾದ್ಮೇಲೆ ಮತ್ತೆ ನನ್ಗನಿಸ್ತು ಅವ್ರು ಜನಕಪುರಕ್ಕೆ ಹೋಗಿದಾರಲ್ಲ, ಜನಕಪುರ ಎಲ್ಲಿ ಅದು ಹುಡುಕ್ಬೇಕು, ಯಾಕಂದ್ರೆ ಜನಕಪುರದಲ್ಲಿ ಅವ್ರು ಶತಪಥ ಬ್ರಾಹ್ಮಣ ಬರ್ದದ್ದು ಜನಕಪುರದಲ್ಲಿ ಅಂತ ಬರ್ತದ.
ಹ್ಮ್.
ಹೌದಲ್ಲ, ಅವಾಗ ನಾವು ಹುಡುಕಿದ್ರೆ ಜನಕಪುರ ಅಂದ್ರೆ ಸಿಕ್ತಿದ್ದಿಲ್ಲ, ನೇಪಾಳ ಅಂತ ಹಾಕಿದೆ, ನೇಪಾಳದ ಜನಕಪುರದ ಸಿಕ್ಕಿತ್ತು. ಇಲ್ಲಿಂದ ಬಿಹಾರಕ್ಕೆ ಹೋಗಿ, ಬಿಹಾರದ ನೇಪಾಳಕ್ಕೆ ಹೋಗಿ ಬಂದೆ. ಆದ್ರೆ ಅಲ್ಲಿ ಯಾಜ್ಞವಲ್ಕ್ಯರ ತಪೋಭೂಮಿ ಅದಂತ ಯಾರು ಹೇಳೇ ಇಲ್ಲ, ಎಲ್ಲಿ ಸಿಗಲೇ ಇಲ್ಲ. ಕೊನೆಗೆ ಒಂದ್ಸಲ ಹಿಂದೆ ಹುಡುಕೋ ಕಾಲಕ್ಕ ಗೌರ್ಮೆಂಟ್, ಬಿಹಾರ್ ಗೌರ್ಮೆಂಟ್ ಒಂದು ಇದು ಬಂತು, ಯಾಜ್ಞವಲ್ಕ ಸ್ಥಾನದಲ್ಲಿ ಬೋರ್ ಹಾಕಿದೀವಿ, ಅದು ಸಕ್ಸಸ್ ಆಗ್ಯದ ಅಂತ. ಈಗ ಏನಪ್ಪಾ ಅಂದ್ರೆ ಮತ್ತೆ ಅದನ್ನ ಹುಡುಕೋತ ನಾವು ದರ್ಭಂಗಕ್ಕೆ ಹೋಗಿ, ಅಲ್ಲಿಂದ ಜಗವನಕ್ಕೆ ಹೋಗಿ ಅಲ್ಲಿ ನೋಡಿದ್ವಿ. ಅಲ್ಲಿಂದ ಸುಮಾರು ಒಂದು 2.5 ಎಕರೆದ ಒಂದು ಜಾಗ ಅದ, ಹೌದಲ್ಲ. ಅಲ್ಲಿ ಸುಮಾರು ಒಂದು 40 ವಟವೃಕ್ಷಗಳವ, ಸುಂದರವಾದ ಪರಿಸರ ಅದ, ಹೌದಲ್ಲ. ಅವಾಗ ಅಲ್ಲಿ ವಿಜಯಲಾಲ್ ಯಾದವ್ ಅಂತ ಒಬ್ರು ಭೇಟಿ ಆದ್ರು, ಮಾತಾಡ್ಕೋತ ಕೂತಿದ್ವಿ ಹಿಂಗಾದ. ಅವಾಗ ಮಾತಾಡ್ತಾ ಅವ್ರು ಹೇಳಿದ್ರು, ಸರಿ ಇಲ್ಲಿ ನಾವು ಕೇಳಿದ್ವಿ ಅವ್ರಿಗೆ, ಇಲ್ಲೊಂದು ಯಾಜ್ಞವಲ್ಕ್ಯರದ ಮೂರ್ತಿ ಗೀರ್ತಿ ಮಾಡಿ ಇಟ್ಟಿಲ್ಲ ನಾವು. ಇಲ್ರಿ ನಾವೇ ಮಾಡಿ ಇಟ್ಟಿಲ್ಲ, ಹೌದಲ್ಲ, ನಾವೆಲ್ಲ ಎಲ್ಲ ಬಡವರು ಜನ ಇದ್ದೀವಿ, ಮಾಡ್ಲಿಕ್ಕೆ ಆಗಿಲ್ಲ ನಮ್ ಕೈಲಿ. ಹಾಗೆ ನಮ್ಗಂತ ನಾವು ಮೂರ್ತಿ ಕಳಿಸ್ಕೊಡ್ತೀವಿ, ಇದನ್ನ ಸ್ಥಾಪನೆ ಮಾಡ್ತೀವಿ, ಏನ್ ಮಾಡ್ತೀರಿ ಎಲ್ಲ ನೀವು ಮಾಡ್ಕೊಡ್ರಿ, ನಾವು ಪೂಜೆ ಗೀಜೆ ಮಾಡ್ಕೊಂಡು ನಾವು ಹೋಗ್ತೀವಿ ಅಂತ. ಹೀಗಾಗಿ ಏನಪ್ಪಾ ಅಂದ್ರೆ ಅವಾಗ ಬಹುಶಃ ಒಂದು 3-3.5 ಲಕ್ಷ ಖರ್ಚು ಬಂದಿರ್ಬೋದು ಅಂತ ಅನಿಸ್ತದೆ. ಅದೇನಂದ್ರೆ ಒಂದು ಮಂಟಪ ಮಾಡಿದ್ವಿ. ಮಂಟಪ ಮಾಡಿ ನಮ್ಮಲ್ಲಿ ಒಬ್ಬರು ಭೀಮಸೇನ ಗುಡಿ ಅಂತಿದ್ರು ಬೆಂಗಳೂರಲ್ಲಿ, ಅವ್ರು ಆ ಮೂರ್ತಿನ ಕೆತ್ತಿಸಿಕೊಟ್ರು, ಅದನ್ನ ಅಲ್ಲಿ ಸ್ಥಾಪನೆ ಮಾಡಿದ್ವಿ.
ಹ್ಮ್. ಹಾ ಸರ್, ಈಗ ನಿಮ್ಗೆ ವಯಸ್ಸು ಸುಮಾರು ಒಂದು 75 ಇರ್ಬೋದು.
ಮೊನ್ನೆಗೆ 75 ಮುಗೀತು.
75. ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದು ಗಾಯತ್ರಿ ಮಂತ್ರ ಅಂತೀರಿ, ಮತ್ತೆ ನಿಮ್ಮ ಆಹಾರ ಪದ್ಧತಿ ಏನು ಅದನ್ನೊಂದಿಷ್ಟು ಸ್ವಲ್ಪ ಹೇಳ್ರಿ.
ಏನಿಲ್ಲ, ಬೆಳಗ್ಗೆ 4ಕ್ಕೆ ಹೇಳ್ತೀನಿ, ಸುಮಾರು 5-6 ತನಕ ಧ್ಯಾನ ಕೊಡ್ತೀನಿ.
ಹ್ಮ್.
ಆಮೇಲೆ ಸ್ನಾನ ಮಾಡ್ತೀನಿ. ಸ್ನಾನ ಆದ್ಮೇಲೆ ಮತ್ತೆ ಸಂಧ್ಯಾ ವಂದನೆ, ಗಾಯತ್ರಿ ಜಪ, ದೇವ್ರ ಪೂಜೆ ಮುಗಿದ್ರೆ 10 ಗಂಟೆ ಆಗ್ತದೆ.
ಹ್ಮ್. ಹ್ಮ್.
ಸ್ವಲ್ಪ ಲೈಟ್ ಆಗಿ ಏನಾದ್ರು ಟಿಫಿನ್ ತಗೋತೀನಿ. ಮತ್ತೆ ಗ್ರಂಥ ಅವಲೋಕನ,
ಟಿಫಿನ್ ಅಂದ್ರೆ ಏನು? ಯಾವ ಉಪ್ಪಿಟ್ಟು ಇಂಥದ್ದು ಏನಾದ್ರು ಅವಲಕ್ಕಿ ಏನಾದ್ರು?
ಹಾಲಾದ್ರೆ ಸ್ವಲ್ಪ ಉಪ್ಪಿಟ್ಟು ಅಥವಾ ಒಂದ್ ಎರಡು ಉದ್ದೆ ಇಡ್ಲಿನೋ ಅಥವಾ ಒಂದು ದೋಸೆನೋ, ಬಾಳೆಹಣ್ಣು ತಿನ್ನೋದಿಲ್ಲ ನಾನು, ಅಥವಾ ಒಂದು ಹೆಸರುಂಡಿ ತಿಂದು ಒಂದು ಕಪ್ ಹಾಲು ಕುಡಿಯೋದು, ಹೌದಲ್ಲ.
ಹ್ಮ್. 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 ಲೈಟ್. ಹ್ಮ್. ಮತ್ತೆ?
ಅದಾದ್ಮೇಲೆ ಮತ್ತೆ ಪೇಪರ್ ಅದೆಲ್ಲ ಓದ್ಕೋತ ಕೂರ್ತೀನಿ. 1 ಗಂಟೆಗೆ 1-1:30 ಊಟ ಮಾಡಿದ್ವಿ.
ಹ್ಮ್.
ಊಟ ಮಾಡೋ ತಾಸು ರೆಸ್ಟ್ ತಗೊಂಡು ಮತ್ತೆ ಗ್ರಂಥಗಳ ಅವಲೋಕನ ಮಾಡ್ತಾ ಇರ್ತೇನೆ ನಾನು.
ಹ್ಮ್.
ಗ್ರಂಥ ಅವಲೋಕನ ಮಾಡ್ತೀನಿ. ಎಲ್ಲದೇ ಇದ್ದಪ್ಪ ಅಂದ್ರೆ ಕಂಪ್ಯೂಟರ್ದಲ್ಲಿ ಗ್ರಂಥಗಳನ್ನೆಲ್ಲ ಹುಡುಕ್ತಾ ಇರ್ತೇನೆ.
ಹ್ಮ್.
ಯಾಜ್ಞವಲ್ಕ್ಯರ ಬಗ್ಗೆ, kanva ಋಷಿಗಳ ಬಗ್ಗೆ ಹುಡುಕ್ತಾ ಇರ್ತೇನೆ.
ಹ್ಮ್. ಹ್ಮ್.
ಮತ್ತು ಸಾಯಂಕಾಲ ಮತ್ತೆ 6 ಗಂಟೆಗೆ ಮತ್ತೆ ಸಂಧ್ಯಾ ವಂದನ, ಪೂಜೆ, ಸಂಧ್ಯಾ ಮಾಡ್ತಾ ರಾತ್ರಿ ಊಟ ಕಡಿಮೆ ಮಾಡೋದು ನಾನು.
ಮತ್ತೆ ರಾತ್ರಿ ಊಟ? ಹ್ಮ್.
ಅದ್ರಲ್ಲಿ ಒಂದು ಕಪ್ ಹಾಲು ಕುಡಿದು ಮಲ್ಕೋತೇನೆ.
ಹ್ಮ್.
ಈಗ ಏನಪ್ಪಾ ಅಂದ್ರೆ ಆ ಒಂದು ಯಾಜ್ಞವಲ್ಕರ ತಪೋಭೂಮಿ, ಕಣ್ಣೂರ ತಪೋಭೂಮಿ ಹುಡುಕ ಕಾಲಕ್ಕೆ ಎಲ್ಲ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗಿ ಬಂದೆ.
ಹ್ಮ್ ಹ್ಮ್
ಗುಜರಾತಕ್ಕೆ ಹೋಗಿ ಬಂದೆ, ಮಹಾರಾಷ್ಟ್ರಕ್ಕೆ ಹೋಗಿ ಬಂದೆ, ಮಧ್ಯಪ್ರದೇಶಕ್ಕೆ, ರಾಜಸ್ಥಾನಕ್ಕೆ, ಆಮೇಲೆ ಆಂಧ್ರ ಪ್ರದೇಶ, ತೆಲಂಗಾಣ, ಬಿಹಾರ, ಉತ್ತರ ಪ್ರದೇಶ ಇವೆಲ್ಲ ಜಾಗಗಳು ನೋಡಿ ಬಂದೆ.
ಹ್ಮ್ ಹ್ಮ್ ಹ್ಮ್
ನಾವು ಮೂರ್ತಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಜಾಗಗಳಂದ್ರೆ ಒಂದು ಉತ್ತರ ಪ್ರದೇಶದ ಸೋನಭದ್ರ ಜಿಲ್ಲೆಯ ಕಂಡಾಕೋಟ ಬೆಟ್ಟದಲ್ಲಿ ಕಣ್ವರ್ಷಗಳು ಮಾಡಿವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಿಹಾರ ರಾಜ್ಯದ ಮಧುಬನಿ ಜಿಲ್ಲೆಯ ಬಿಸ್ಮಿ ಬ್ಲಾಕದ ಜಗವನದಲ್ಲಿ ಯಾಜ್ಞವಲ್ಕರು ಮಾಡಿವಿ.
ಹ್ಮ್
ಈಗ ಮುಂದೇನಂದ್ರೆ ನೇಪಾಳ ದೇಶದ ಜನಕಪುರ ನಗರದಲ್ಲಿ ಯಾಜ್ಞವಲ್ಕರ ತಪೋಭೂಮಿ ಅದ. ಅಲ್ಲಿ ಏನಪ್ಪಾ ಅಂದ್ರೆ ಆ ಮೂರ್ತಿ ಸ್ಥಾಪನೆ ಮಾಡಕ್ಕಾಗಿದೆ ಯಾಜ್ಞವಲ್ಕರದ್ದು ಈ ಕಳಿಸಿಕೊಟ್ಟಿವಿ.
ಹ್ಮ್. ಒಟ್ಟು ಈ ವಿಷಯದಲ್ಲಿ ನೀವು ಮಾಡಿರ್ತಕ್ಕಂತ ಕೆಲಸ ಮತ್ತು ಆ ವಿಷಯದಲ್ಲಿ ನೀವು ನಿಮ್ಮ ಚಿಂತನೆ ಯೋಚನೆಗಳೆಲ್ಲ ನಿಮ್ಗ ಒಂಥರ ಸಂತೋಷ ತಂದ್ಕೊಟ್ಟು.
ಅದು ಬಹುಶಃ ಏಪ್ರಿಲ್ ಮೇ ತಿಂಗಳಲ್ಲಿ ಮಾಡಿವಿ. ಸಂತೋಷ ತಂದ್ಕೊಟ್ಟಿವಿ. ಆಮೇಲೆ ಎಲ್ಲೆಲ್ಲಿ ಹೋಗಿದ್ದೆ ನಾನು, ಯಾವ್ಯಾವ ಯಾಜ್ಞವಲ್ಕರದು ಕಣ್ಣೂರು ತಪೋಭೂಮಿಗಳು ಎಲ್ಲೆಲ್ಲಿ ಸಿಕ್ಕಿದ್ದು ಅಲ್ಲೆಲ್ಲ ಹೋಗಿ ಹೌದಲ್ಲ, ಅದನ್ನೆಲ್ಲ ಅದರೆಲ್ಲ ವಿಷಯಗಳನ್ನು ಮಂದಿ ಗೊತ್ತಾಗಂಗ ಮೊದಲ ಪಾಂಪ್ಲೆಟ್ ಮಾಡಿ ಹಂಚಿದ್ದೆ. ಆಮೇಲೆ ಅವೆಲ್ಲ ಪಾಂಪ್ಲೆಟ್ ಕೂಡಿ ಗ್ರಂಥಗಳನ್ನು ಮಾಡಿದೆ.
ಮತ್ತೆ ಆ ಸ್ಥಳದಲ್ಲಿ ಇರ್ತಕ್ಕಂತ ಮಣ್ಣುಗಳನ್ನ ಸಂಗ್ರಹಿಸಿ.
ಸಂಗ್ರಹ ಅದೊಂದು ಹವ್ಯಾಸ. ಅಲ್ಲಿರ್ತಕ್ಕಂಥ ಮೃತ್ತಿಕೆಯನ್ನ, ಅಲ್ಲಿರ್ತಕ್ಕಂಥ ಶಿಲೆಯನ್ನ ಅಥವಾ ಅಲ್ಲಿರ್ತಕ್ಕಂಥ ನೀರನ್ನ ತಗೊಂಡ್ ಬರ್ತಕ್ಕಂಥದ್ದು ಒಂದು ಹವ್ಯಾಸ ನನಗೆ ಬೆಳೆದದು.
ಯಾವ ಕ್ಷೇತ್ರಕ್ಕೆ ಹೋಗಿರ್ತೀರಿ? ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅವನ್ನೆಲ್ಲ ತರ್ತೇನೆ.
ಮತ್ತೆ ಕೊನೆಯದಾಗಿ ಆಧ್ಯಾತ್ಮ ವಿಚಾರದಲ್ಲಿ ಅದು ಒಂದು ಏನಾದ್ರೂ ನಿಮ್ಮ ಕೊನೆಯ ಅಭಿಪ್ರಾಯ ಏನಾದ್ರೂ ಹೇಳ್ತೀರಾ?
ಕೊನೆಯ ಅಭಿಪ್ರಾಯ ಅಂತಂದ್ರೆ ಭೂಮಿ
ಮನುಷ್ಯ ಭೂಮಿ ಮೇಲೆ ಬಂದಿರ್ತಾನ, ಮತ್ತೆ ಅವ್ರದ್ದು ಒಂಥರ ಲೈಫ್ ಸ್ಟೈಲ್ ಹೆಂಗಿರಬೇಕು, ಲಾಸ್ಟ್ಗೆ ಒಂದು ಕೊನೆಯಲ್ಲಿ ಏನ್ ಮನುಷ್ಯನ ತೀರ್ಮಾನ ಏನು?
ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಏನಂದ್ರೆ ಆನಂದವನ್ನು ಅನುಭವಿಸ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯಗೂ ಹಕ್ಕದ.
ಹ್ಮ್
ಆನಂದ ಬೇರೆ, ಸಂತೋಷ ಬೇರೆ. ಸಂತೋಷ ಇದ್ದಲ್ಲಿ ದುಃಖ ಇರ್ತದೆ, ದುಃಖ ಇದ್ದಲ್ಲಿ ಸಂತೋಷ ಇರ್ತದೆ.
ಹ್ಮ್
ಆನಂದ ಇದ್ದಲ್ಲಿ ದುಃಖ ಇರೋದಿಲ್ಲ. ಆನಂದ ಅದು ಏನಪ್ಪಾ ಅಂದ್ರೆ ಸುಪ್ರೀಂ ಸ್ಟೇಟ್ ಅದಲ್ಲ.
ಹ್ಮ್
ಆ ಆನಂದ ಸ್ಥಿತಿಯನ್ನ ಪ್ರತಿಯೊಬ್ಬರು ಹೊಂದಬೇಕು. ಆ ಸ್ಟೇಟದಲ್ಲಿ ನಿಮಗೆ ಕೆಲವೊಂದು ಇಂದ್ರಿಯಾತೀತ ಅನುಭವಗಳಾಗ್ತಾವ ಅದಲ್ಲ.
ಹ್ಮ್
ಅವಾಗ ಮನಸ್ಸು ಪರಿಶುದ್ಧವಾಗಿರ್ತದೆ, ಜೀವನ ಪರಿಶುದ್ಧ ಆಗ್ತದೆ, ಜೀವನ ಸಂತೃಪ್ತಿ ಹೊಂದಿರ್ತದೆ. ಪುನರ್ಜನ್ಮ ಇರ್ತದೆ ಇಲ್ಲೋ, ಅದು ಮೋಕ್ಷನೂ ಏನು ನನಗೆ ಅವೆಲ್ಲ ಗೊತ್ತಿಲ್ಲ. ಬಟ್ ನಂದೇನಪ್ಪ ಅಂದ್ರೆ ಅದು ಆನಂದ ಒಂದು ಸ್ಥಿತಿ ಅದಲ್ಲ, ಅದು ಪರಿಪೂರ್ಣವಾದದ್ದು, ಸಂತೃಪ್ತಿ ತರ್ತಕ್ಕಂಥದ್ದು ಅದಲ್ಲ.
ಹ್ಮ್
ಅದು ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಂದು ಜಾತಿಯಲ್ಲಿರ್ತಕ್ಕಂಥ ಮನುಷ್ಯನು ಪಡಿತಕ್ಕಂಥ ಅದು ಅವನ ಹಕ್ಕು.
ಹ್ಮ್
ಆ ಕಡೆ ಎಲ್ಲರೂ ಪ್ರಯತ್ನ ಮಾಡಿದರೆ ಈಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು, ಮೇಲು ಕೀಳುಗಳು ಅಂತಕ್ಕಂಥದ್ದು ಹೋಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಹಿಂದಿನ ಕಾಲದಾಗ ಏನಪ್ಪ ಅಂದ್ರೆ ಋಷಿಗಳಿದ್ದಾರಲ್ಲ, ಆ ಸ್ಥಿತಿ ಮುಟ್ಟಿದ್ದಕ್ಕ ಎಲ್ಲಾ ಜಾತಿಯಲ್ಲಿರ್ತಕ್ಕಂಥವ್ರು ಋಷಿಗಳಾಗ್ಯಾರ.
ಹ್ಮ್.
ಯಾವ ರೀತಿ ಎಲ್ಲಾ ಜಾತಿಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳು ಶರಣರಾಗ್ಯಾರೋ, ಎಲ್ಲಾ ಜಾತಿಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳು ಋಷಿಗಳಾಗ್ಯಾರ.
ಅದು ಆಧ್ಯಾತ್ಮಿಕ ವಿಷಯದಲ್ಲಿ
ಅವ್ರಿಗೆ ನಾವು ಮೇಲು ಕೀಳು ಅಂತಕ್ಕಂಥದ್ದಿಲ್ಲ. ಯಾರ ಎತ್ತರ ಮಟ್ಟ ಮುಟ್ತಾರೋ ಅವ್ರಿಗೆ ಏನಪ್ಪಾ ಅಂದ್ರೆ ಸರ್ವಸಾಮಾನ್ಯವಾಗಿ ಅವ್ರಿಗೆ ಮರ್ಯಾದೆ ಸಿಕ್ಕೇ ಸಿಗ್ತದೆ. ಅವ್ರು ಯಾವುದೇ ಜಾತಿ ಇರಲಿ ಸಿಗ್ತದೆ ಅವ್ರಿಗೆ. ಇಷ್ಟು ನನ್ನ ಸ್ವಂತದ ಅಭಿಪ್ರಾಯ.
ತುಂಬಾ ಸಂತೋಷ. ತುಂಬಾ ಸಂತೋಷ. ನಮ್ಮೊಂದಿಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.